ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ಒಂದು ಖುಷಿ ವಿಚಾರವನ್ನು ಹೇಳಬೇಕು. ನಿನ್ನೆಗೆ ನಮಗೆ 1000ದ ಮೇಲೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ನಿಮ್ಮ ಎಲ್ಲ ಬೆಂಬಲ ಪ್ರೋತ್ಸಾಹ ಇದೇ ರೀತಿ ಇರಲಿ. ಈ ಖುಷಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋಕ್ಕೆ ನಮಗೆ ಬಹಳ ಖುಷಿ ಅನಿಸ್ತತಿ. ಇನ್ನೂ ಜಾಸ್ತಿ ಜನ ಸಬ್ಸ್ಕ್ರೈಬರ್ ಆಗಬೇಕು, ನಮ್ಮ ವಿಡಿಯೋಗಳಿಗೆ ನಿಮ್ಮ ಲೈಕ್ ಹಿಂಗೆ ಬರ್ತಾ ಇರಬೇಕು, ಮತ್ತು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ತಿಳಿಸ್ತಾ ಇರ್ರಿ. ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಕುಟುಂಬದವರಿಗೆ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡ್ತಾ ಇರ್ರಿ, ನಮ್ಮನ್ನು ಬೆಳೆಸ್ರಿ ಅಂತ ಈ ಮೂಲಕ ನಿಮ್ಮೆಲ್ಲರಲ್ಲಿ ಕೇಳ್ಕೊತೀನಿ. ಸಾಮಾನ್ಯವಾಗಿ ನಾವು ಜೀವನ ನಡೆಸಬೇಕು ಅಂತಂದ್ರೆ ನಮಗೆ ಯಾರಾದರೂ ಜೊತೆಗಾರರು ಅಂತ ಬೇಕಾಗ್ತಾರೆ. ಅದು ಸ್ನೇಹಿತರಿರಬಹುದು, ಸಂಗಾತಿ ಇರಬಹುದು, ಅಥವಾ ಒಬ್ಬರು ಗುರುಗಳಿರಬಹುದು, ಮಾರ್ಗದರ್ಶಿಗಳಿರಬಹುದು. ಯಾರೇ ಇದ್ರೂ ಕೂಡ ಜೊತೆಗಾರರು ಯಾರಾದ್ರೂ ಬೇಕೇ ಬೇಕು. ಯಾಕಂತಂದ್ರೆ ಹುಟ್ಟುವಾಗ ಒಬ್ಬರೇ ಬಂದೀವಿ, ಹೋಗುವಾಗ ಒಬ್ಬರೇ ಹೋಗ್ತೀವಿ ಅಂತಂದ್ರ ನಡುವೆ ಇರ್ತಕ್ಕಂತಹ ಈ ಒಂದು ಗ್ಯಾಪಿನಲ್ಲಿ ನಮ್ಮೊಟ್ಟಿಗೆ ಯಾರಾದ್ರೂ ಇರ್ಲಿಕ್ಕೆ ಬಹಳ ಒಳ್ಳೇದು ಅಂತ ಅನಿಸ್ತತಿ. ಆದ್ರೆ ಒಂದು ಸಮಸ್ಯೆ ಏನ್ರಿ ಅಂತಂದ್ರ ನಾವು ಎಲ್ಲರನ್ನೂ ಮೆಚ್ಚಿಸ್ಲಿಕ್ಕೆ ಆಗಂಗಿಲ್ಲ. ಯಾಕಂತಂದ್ರ ನಾವಿರುವ ಒಂದು ಪರಿಸ್ಥಿತಿಯನ್ನ ಎಲ್ಲರೂ ಒಪ್ಕೊಳ್ಳಂಗಿಲ್ಲ. ನಮ್ಮ ಸ್ವಭಾವಗಳಿರಬಹುದು, ನಮ್ಮ ಹಾವಭಾವಗಳಿರಬಹುದು, ನಮ್ಮ ಮಾತು, ನಮ್ಮ ನಡೆ ನುಡಿ, ವಿಚಾರ, ಆಲೋಚನೆ, ಹಿಂಗ ಯೋಚನೆ ಮಾಡ್ತಾ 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 ಹೋದಂಗ ಸಾಕಷ್ಟು ಭಿನ್ನಾಭಿಪ್ರಾಯಗಳು ನಮ್ಮ ಮತ್ತು ನಮ್ಮ ನಡುವೆ ಇರೋರ, ನಮ್ಮ ಜೊತೆ ಇರೋರ ನಡುವೆ ಬರಬಹುದು. ಸೊ ಎಲ್ಲರನ್ನು ಮೆಚ್ಚಿಸ್ಲೇಬೇಕಾ? ಇದು ಅನಿವಾರ್ಯವಾ? ಅಥವಾ ಯಾರನ್ನು ಮೆಚ್ಚಿಸ್ಲಿಲ್ಲ ಅಂತಂದ್ರೂ ನಾವು ಜೀವನ ಮಾಡಬಹುದಾ, ಹೆಂಗ ಅನ್ನುವಂತಹ ಪ್ರಶ್ನೆಗಳು ನಮ್ಮ ತಲೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಬರ್ತಾವ. ಅವಾಗ ಥಟ್ಟನ ನಮ್ಮ ಕಣ್ಮುಂದ ಒಂದು ವಚನ ಬರಬೇಕು. ಅದು ಚಿನ್ಮಯ ಜ್ಞಾನಿ ಚನ್ನಬಸವಣ್ಣವ್ರು ಬರೆದಿರ್ತಕ್ಕಂಥ ವಚನ. ಅವ್ರೆಷ್ಟು ಚಂದ ಒಂದು ವಚನದಾಗ ವಿವರಣೆಯನ್ನ ಕೊಡ್ತಾರೆ. ಯಾರು ಯಾವ ಹೆಂಗಿದ್ರು ನಮ್ಮನ್ ಜನ ಯಾರು ಮೆಚ್ಚಂಗಿಲ್ಲ. ಯಾಕಂತಂದ್ರೆ ನಾವು ದೇವರನ್ನ ಮೆಚ್ಚಿಸ್ಲಿಕ್ಕೆ ಬದುಕಬೇಕು ಅಂತ ಅವ್ರು ಒಂದು ವಚನದಲ್ಲಿ ಹೇಳ್ಕೊತಾರೆ. ಯಾವ್ದ್ರಿ ಆ ವಚನ ಅಂತಂದ್ರ, ಸರ್ವಸಂಗ ಪರಿತ್ಯಾಗ ಮಾಡಿದ ಶಿವಶರಣನ ಲೋಕದ ಸಂಸಾರಿಗಳೆಂದು ಮೆಚ್ಚುವರಯ್ಯ, ಊರೊಳಗಿದ್ದಡೆ ಉಪಾಧಿಕನೆಂಬರು, ಅಡವಿಯೊಳಿದ್ದಡೆ ಮೃಗನೆಂಬರು, ಹೊನ್ನ ಬಿಟ್ಟಡೆ ದರಿದ್ರನೆಂಬರು, ಹೆಣ್ಣ ಬಿಟ್ಟಡೆ ನಪುಂಸಕನೆಂಬರು, ಮಣ್ಣ ಬಿಟ್ಟಡೆ ಪೂರ್ವಕರ್ಮಿ ಎಂಬರು, ಮಾತನಾಡದಿದ್ದಡೆ ಮೂಗನೆಂಬರು, ಮಾತನಾಡಿದಡೆ ಜ್ಞಾನಿಗೆ ಕೈಯ ಮಾತೆಂಬರು, ಸಮತೆಯ ನುಡಿದಡೆ ಅಂಜುವನೆಂಬರು. ಇದು ಕಾರಣ ಕೂಡಲ ಚನ್ನ ಸಂಗಯ್ಯ ನಿಮ್ಮ ಶರಣ ಲೋಕದಿಚ್ಛೆಯ ನಡೆಯ ಲೋಕದಿಚ್ಛೆಯ ನುಡಿಯ ಅಂತ ಹೇಳ್ತಾರೆ. ನಾವಿಲ್ಲೇ ಎದಕ್ಕೋಸ್ಕರ ಬದುಕಬೇಕು ಅನ್ನುವಂತಹದೊಂದು ಎಕ್ಸಾಕ್ಟ್ ಪಿಕ್ಚರ್ ಅನ್ನ ನಮಗೆ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣವರು ಎಷ್ಟು ಸರಳವಾಗಿ ಕೊಡ್ತಾರೆ ನೋಡ್ರಿ. ನಾವ್ ಹೆಂಗ್ ಬದುಕಬೇಕು, ನಾವ್ ಯಾರನ್ನ ಮೆಚ್ಚಿಸ್ಬೇಕು, ಯಾರನ್ನ ಮೆಚ್ಚಿಸ್ಬಾರ್ದು. ನಾವು ಫಸ್ಟ್ ಆಫ್ ಆಲ್ ನಮ್ಮ ಆತ್ಮಸಾಕ್ಷಿ ಅನ್ನೋದೊಂದು ಇರ್ತತಿ, ಅದನ್ನ ಮೆಚ್ಚಿಸ್ಬೇಕು. ಯಾಕಂತಂದ್ರ ಒಳಗಿರ್ತಕ್ಕಂತಹ ಶಿವ ನಮ್ಮನ್ನು ಮೆಚ್ಚಿದ್ರ ಸಾಕು, ಹೊರಗಿರ್ತಕ್ಕಂಥ ಜನ ಮೆಚ್ಚಲಿ ಬಿಡ್ಲಿ ಅದು ಪ್ರಶ್ನೆ ಬರಂಗಿಲ್ಲ.
ಅದಕ್ಕೆ ಅವ್ರು ಹೇಳ್ತಾರೆ, ಸರ್ವಸಂಗ ಪರಿತ್ಯಾಗ ಮಾಡಿದ ಶಿವಶರಣನ. ಶಿವಶರಣರು ಅಂತಂದ್ರೆ ಎಲ್ಲವನ್ನೂ ಬಿಟ್ಟವರು, ಎಲ್ಲವನ್ನೂ ತ್ಯಾಗ ಮಾಡಿದವರು, ಎಲ್ಲವನ್ನೂ ಶೂನ್ಯವಾಗಿಸಿಕೊಂಡವರು ತಮ್ಮಲ್ಲಿ. ಅಂಥ ಶರಣನ್ನ ಲೋಕದ ಸಂಸಾರಿಗಳೆಂದೂ ಮೆಚ್ಚಂಗಿಲ್ಲ ಅಂತ ಹೇಳ್ತಾರ ಅವ್ರು. ಊರೊಳಗಿದ್ದಡೆ ಉಪಾಧಿಕನೆಂಬರು, ಅಡವಿಯೊಳಿದ್ದಡೆ ಮೃಗನೆಂಬರು. ಇವ ಶರಣ ಅಂತ ಹೇಳ್ಕೊತಾನ, ಊರೊಳಗದ ಇವ ಸಂಸಾರಿ ಅದ, ಇವ ಉಪಾಧಿಕ ಅದ, ಇವ ಊರಾಗಿರಾಕ್ ಬಾಳ ಇಷ್ಟ ಪಡ್ತಾನ, ಇವ ಭೋಗ ಭಾಗ್ಯಗಳನ್ನ ಇಷ್ಟ ಪಡ್ತಾನ, ಅದಕ್ ಊರಾಗದಾನ ಅಂತ ಅಂತಾರ. ಸರಿ, ಇವರೆಲ್ಲ ಹಿಂಗ ಅಂತಾರಂತೇಳಿ ಹೋಗಿ ಅಡವಿ ಒಳಗಿದ್ದೀವಿ, ಕಾಡ್ನೊಳಗ ಒಂದ್ ಕುಟೀರ ಮಾಡ್ಕೊಂಡು ನಮ್ಮಷ್ಟಕ್ ನಾವು ಧ್ಯಾನ ಪೂಜೆ ಯೋಗ ಮಾಡ್ಕೊಂಡಿದ್ವಿ ಅಂತಂದ್ರ ಅದಕ್ಕೂ ಒಂದ್ ಹೆಸರಿಡ್ತಾರ. ಅವೇನ್ ಕಾಡ್ನ್ಯಾಗದಾನ, ಮನುಷ್ಯರ ಮನುಷ್ಯನೋ ಮೃಗ ಇದ್ದಿರ್ಬೇಕವ, ಅದಕ್ಕ ಹೋಗಿ ಕಾಡ್ನ್ಯಾಗದಾನ. ಮನುಷ್ಯ ಆಗಿದ್ರ ಊರಾಗಿರ್ತಿದ್ದ. ಊರಾಗಿದ್ದಾಗ ಮಾತಾಡ್ದವ್ರು ಇವ್ರೆ, ಕಾಡಿಗೆ ಹೋಗಿ ಜೀವನ ಮಾಡಕತ್ರ ಮಾತಾಡಕತ್ತವ್ರು ಇವ್ರೆ. ಸರಿ, ಅದನ್ ಬಿಟ್ಟು ಹಾಕ್ರಿ. ಮುಂದ್ ಬಂದ್ ಹೇಳ್ತಾರ, ಹೊನ್ನ ಬಿಟ್ಟಡೆ ದರಿದ್ರನೆಂಬರು. ನನಗ್ ಬಂಗಾರ ಬೇಡ, ಬಂಗಾರದ ಮೇಲೆ ನನಗ್ ವ್ಯಾಮೋಹ ಇರಬಾರ್ದು, ಯಾಕಂತಂದ್ರ ನಾ ಸಾಧಾ ಸೀದಾ ಸಾಧಕನಾಗಿ ಶರಣನಾಗ್ಬೇಕು ಅನ್ನೋ ಹಂಬಲ ಹೊತ್ತಿರ್ತಕ್ಕಂಥ ಶರಣ ಏನ್ ಮಾಡ್ತಾನಂತಂದ್ರ ಹೊನ್ನನ್ನ ಏನಂತ ತ್ಯಜಿಸ್ತಾನ, ಬಂಗಾರವನ್ನ ಬಿಟ್ಟು ಬಿಡ್ತಾನ. ಅದಕ್ಕೆ ಅವ್ರು ಹೇಳ್ತಾರ, ದರಿದ್ರದಾನ, ಅವನಿಗೆ ಬಂಗಾರ ಹಾಕೊಳ್ಳೋ ಯೋಗ್ಯತೆ ಇಲ್ಲ, ಆ ಯೋಗಿಲ್ಲ ಅವನಿಗೆ, ಅದಕ್ಕ ಬಂಗಾರ ಬಿಟ್ಟಾನವ. ಬಂಗಾರ ಬಿಟ್ಟು ಸುಮ್ಮ ಯೋಗ್ಯತೆ ಇರ್ಲಾರ್ದಕ್ಕ ಮ್ಯಾಲ್ ಶರಣ ಅಂತ ಹೇಳ್ಕೊತ ಅಡ್ಡಾಡ್ತಾನ. ಮಣ್ಣ ಬಿಟ್ಟಡೆ ಪೂರ್ವ ಕರ್ಮಿ ಎಂಬರು. ಮಣ್ಣು ಬಿಟ್ಟ ನನಗೆ ಮನಿ ಬೇಡ, ನನಗೆ ಆಸ್ತಿ ಬೇಡ, ನನಗೆ ಹೊಲ ಬೇಡ, ಎಲ್ಲ ನೀವ ತಗೋರಪ್ಪ ಅಂತಂದ್ರ ಕರ್ಮ ಐತಿ, ಯಾವ್ದೋ ಜನ್ಮದ ಕರ್ಮ ಐತಿ, ಕರ್ಮ ಗಿಡೈತದ. ಅದಕ್ಕ ಈ ಜನ್ಮದಾಗ ಅವ್ನ್ ಇದ್ರು ಉಣ್ಣು ಭಾಗ್ಯ ಇಲ್ಲ, ಎಲ್ಲಾ ಐತಿ ಉಣ್ಣು ಭಾಗ್ಯ ಇಲ್ಲ, ಯಾಕಂದ್ರ ಕರ್ಮ ಅದಾನ. ಜನ್ಮದಾಗ ಚಲೋ, ಹೋದ ಜನ್ಮದಾಗ ಚಲೋ ಕೆಲಸ ಮಾಡಿಲ್ಲವ, ಯಾರ್ದೋ ಅನ್ಯಾಯ ಮಾಡಿ ಯಾರ್ದೋ ಭೂಮಿ ಕಸ್ಕೊಂಡನ, ಅದಕ್ಕೆ ಈ ಜನ್ಮದಾಗ ಅವಂದಾದಂಥ ಭೂಮಿ ಇದ್ರು ಅವ್ನ್ ಉಣ್ಣುವಂತ ಒಂದು ಭೋಗ ಇಲ್ಲ, ಅವ್ನ್ ಉಣ್ಣುವಂತ ಒಂದು ಯೋಗ ಇಲ್ಲ ಅಂತ. ಹೆಣ್ಣ ಬಿಟ್ಟಡೆ ನಪುಂಸಕನೆಂಬರು. ಮದುವೆ ಹುಟ್ಟಿ ಬಂದೀವಿ ಅಂತಂದ ತಕ್ಷಣ ಏನ್ ಮಾಡ್ಬೇಕು, ಗಂಡಸು ಅನ್ನೋಂಥ ಮದುವೆ ಆಗ್ಲೇಬೇಕು, ಮಕ್ಕಳ ಹಡಿಲೇಬೇಕು ಅನ್ನುವಂಥದ್ದು ಲೋಕದ ಸಂಸಾರಿಗಳ ಒಂದು ಮಾತು. ಅದಕ್ಕೆ ಹೇಳ್ತಾರೆ ಚನ್ನಬಸವಣ್ಣನವರು, ನಂಗೆ ಬೇಡ ಮದುವೆ ಬೇಡ, ನಾನು ಬ್ರಹ್ಮಚಾರಿಯಾಗಿ ನಾನು ಸಂಸಾರಿ ಆಗದೇನೆ ನಾನು ಸಾಧನೆಗಳನ್ನ ಮಾಡ್ತೀನಿ, ಇಷ್ಟಲಿಂಗ ಯೋಗವನ್ನ ಮಾಡ್ತೀನಿ, ನಾನು ಒಂದೇನೋ ಒಂದು ಗುರಿಯನ್ನ ಮುಟ್ತೀನಿ, ಆಧ್ಯಾತ್ಮದಲ್ಲಿ ಉನ್ನತ ಮಟ್ಟವನ್ನ ಸಾಧನೆ ಮಾಡ್ತೀನಿ ಅಂತ ಹೋಗ್ತಕ್ಕಂಥ ಶರಣನಿಗೆ ಜನ ಹೆಸರಿಡ್ತಾರಂತಂದ್ರ ಅವ ನಪುಂಸಕ ಅದಾನ, ಅವನಿಗೆ ಹೆಣ್ಣನ್ನ ಸಂಭಾಳಿಸ್ಲಿಕ್ಕೆ ಆಗುದಿಲ್ಲ, ಅದಕ್ಕೋಸ್ಕರ ಅವ ಹೆಣ್ಣು ಬಿಟ್ಟಾನ ಅಂತ ಹೇಳ್ತಾರೆ. ಸುಮ್ನೆ ಮ್ಯಾಲ್ ವೇಷ ಹಾಕೊಂಡಾನ ಅದಕ್ಕೆ ಹೆಣ್ಣು ಬಿಟ್ಟಾನವ ಅಂತ ಹೇಳ್ತಾರೆ. ಮುಂದ್ ಬಂದ್ ಹೇಳ್ತಾರ, ಮಾತನಾಡದಿದ್ದಡೆ ಮೂಗನೆಂಬರು, ಮಾತನಾಡಿದಡೆ ಜ್ಞಾನಿಗೆ ಕೈಯ ಮಾತೆಂಬರು. ಮಾತ ಆಡ್ಲಿಲ್ಲ ಅಂತಂದ್ರ ಮೂಗಿರ್ಬೇಕು ಹೇಳವ, ಮಾತ ಬರಂಗಿಲ್ಲ, ಮಾತಾಡಕ್ ಬರಂಗಿಲ್ಲ ಅವಂಗ, ಅದಕ್ಕ ಸುಮ್ಮದನವ. ಮಾತಾಡಕ್ ಬರ್ತಿದ್ರ ಮಾತಾಡ್ತಿದ್ದವ. ಸರಿ, ಇವ್ರ ಮಾತ್ ಕೇಳ್ಕೊಂಡ್ ಮಾತಾಡಕತ್ತೀವಿ ಅಂತಂದ್ರ ಜ್ಞಾನಿ ಅದಾನ ಅಂತ ಹೇಳ್ಕೊತಾನ, ಶರಣ ಅಂತ ಹೇಳ್ಕೊತಾನ, ನಾವ್ ಯೋಗ ಮಾಡ್ತೀನಿ, ಧ್ಯಾನ ಮಾಡ್ತೀನಿ, ಪೂಜೆ ಮಾಡ್ತೀನಿ, ಅನುಭವಗಳನ್ನ ಮಾಡ್ತೀನಿ ಅಂತ ಹೇಳ್ತಾನ. ಇವ ಎದಕ್ ಮಾತಾಡ್ಬೇಕು, ಸುಮ್ಮಿದ್ ಬಿಡ್ಬೇಕು, ಜ್ಞಾನಿ ಆದವ ಸುಮ್ಮಿದ್ ಬಿಡ್ಬೇಕು.
ಜ್ಞಾನಿ ಆಗಕ್ ಹೊಂಟಾನಲ್ಲ, ಸುಮ್ಮ ಇದ್ಬಿಡ್ಬೇಕು, ಎದಕ್ ಮಾತಾಡ್ಬೇಕು ಅಂತ ಅದಕ್ಕೂ ಪ್ರಶ್ನೆ ಮಾಡ್ತಾರ. ನಿಜವನಾಡಿದಡೆ ನಿಷ್ಠುರಿ ಎಂಬರು, ಸಮತೆಯ ನುಡಿದರೆ ಅಂಜುವನೆಂಬರು. ಸರಿ, ನಿಜ ಏನೈತೆ ಅದನ್ನ ಇದ್ದದಿದ್ದಂಗ ಹೇಳಕ್ ಹೋಗ್ತಾನ ಶರಣ. ಆ ಶರಣ ಆಗ್ಬೇಕನ್ನುವಂತವ ಫ್ಯಾಕ್ಟ್ ಹೇಳಕ್ ಹೋಗ್ತಾನ. ಸುಳ್ಳನ್ನ ಹೇಳಬಾರ್ದು ಅನ್ನುವಂತಹ ಒಂದು ರೂಲ್ಸ್ ಅನ್ನ ತನ್ನ ಜೀವನಕ್ಕ ತಾನ ಅಡಾಪ್ಟ್ ಮಾಡ್ಕೊಂಡಿರ್ತಾನ. ಅದಕ್ ನಿಜ ಹೇಳಿಕ್ ಹೋದ್ರ ಅವ್ ಬಹಳ ಸ್ಟ್ರೇಟ್ ಫಾರ್ವರ್ಡ್ ಅದಾನ್ರಿ, ಹಿಂದ ಮುಂದೆ ಯೋಚನೆ ಮಾಡಂಗಿಲ್ಲ, ಮಗಕ್ ಹೊಡೆದಂಗ್ ಮಾತಾಡ್ತಾನ, ಅವನ್ ಜೋಡಿ ಯಾವ ಮಾತಾಡ್ಬೇಕ್ರಿ ಅಂತ ಪ್ರಶ್ನೆ ಮಾಡ್ತಾರ. ಮುಂದ್ ಬಂದ ಸಮತೆಯ ನುಡಿದಡೆ ಅಂಜುವನೆಂಬರು. ಹೋಗ್ಲಿ ಬಿಡಪ್ಪ, ನೀವು ಯಾರೋ ಒಂದಿಬ್ರು ಜಗಳ ಒಯ್ದಿರ್ತೀರಿ, ಆತನ ಮುಂದ ಒಯ್ದಾಗ ಹೋಗ್ಲಿ ಬಿಡಪ್ಪ, ಏನು ನೀವೊಂದ್ ಮಾತು ಅಂದೆ ಅನ್ನಿಸ್ಕೊ, ನೀವೊಂದ್ ಮಾತು ಅನ್ನಿಸ್ಕೊ, ಇಬ್ರು ಹೊಂದ್ಕೊಂಡು ಹೋಗ್ಬಿಡ್ರಿ, ಅಣ್ಣ ತಮ್ಮ ಅದಿರಿ ಹೊಂದ್ಕೊಂಡು ಹೋಗ್ರಿ, ಗಂಡ ಹೆಂಡತಿ ಅದಿರಿ ಹೊಂದ್ಕೊಂಡು ಹೋಗ್ರಿ, ಒಂದ ಊರವ್ರ ಅದಿರಿ ಹೊಂದ್ಕೊಂಡು ಹೋಗ್ರಿ, ಆಜು ಬಾಜು ಮನೆಯವ್ರ ಅದಿರಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ ಅಂತಂದ್ರ ಅಂಜ್ತಾನವ. ಯಾಕಂತಂದ್ರ ಯಾರ್ದ ತಪ್ಪೈತಿ ನಿಮ್ದ ತಪ್ಪಂತ ತೋರ್ಸುವಷ್ಟು ಧೈರ್ಯ ಇಲ್ಲ ಅವಂಗ. ಅಂಜ್ತಾನು, ಅವ್ರ ಕಡೆ ರೊಕ್ಕ ಅದಾವ ಅವ್ರಿಗೆ ಅನ್ಸ್ತಾನು, ಅವ್ರ ಹೆಸರು ಐತಿ ಅವ್ರಿಗೆ ಅನ್ಸ್ತಾನು, ಅವ್ರದೆಲ್ಲ ಚಲೋ ಬ್ಯಾಕ್ಗ್ರೌಂಡ್ ಐತಿ ಅವ್ರಿಗೆ ಅನ್ಸ್ತಾನು. ಸಮತೆಯ ನುಡಿದಡೆ ಅಂಜುವನೆಂಬರು. ಅದಕ್ಕೆ ಫೈನಲಿ ಹೇಳ್ತಾರವ್ರ, ಇದು ಕಾರಣ ಕೂಡಲ ಚನ್ನ ಸಂಗಯ್ಯ ನಿಮ್ಮ ಶರಣ ಲೋಕದಿಚ್ಛೆಯ ನಡೆಯ ಲೋಕದಿಚ್ಛೆಯ ನುಡಿಯ. ಅದಕ್ಕೆ ಯಾಕಂತಂದ್ರ ಅಪ್ಪ ಬಸವಣ್ಣ, ಅಪ್ಪ ದೇವ್ರೇ ಸಂಗಮನಾಥ ಕೂಡಲ ಚನ್ನ ಸಂಗಮ ದೇವ, ನನಗಂತೂ ನಿಮ್ಮ ಶರಣನಿಗಂತೂ ಈ ಲೋಕದಿಚ್ಛೆಯಂಗ ನಡ್ಯಾಕೂ ಬರಂಗಿಲ್ಲ, ಈ ಲೋಕದಿಚ್ಛೆಯಂಗ ನುಡ್ಯಾಕೂ ಬರಂಗಿಲ್ಲ. ನನಗ ನೀನೊಬ್ಬ ಮೆಚ್ಚಿದ್ರ ಸಾಕಪ್ಪ, ನಿನ್ನ ಇಚ್ಛೆಯನ್ನ ನನ್ನ ತಿಳಿಸು, ನಿನ್ನ ಇಚ್ಛೆಯಂತೆ ನಾನು ನುಡಿತೀನಿ, ನಿನ್ನ ಇಚ್ಛೆಯಂತೆ ನಾನು ನಡಿತೀನಿ, ನಿನ್ನ ಅಣತಿಯಂತೆ ಬದುಕಲಿಕ್ಕೆ ಇಷ್ಟಪಡ್ತೀನಿ, ನಿನ್ನ ಆಸೆಯಂತೆ ಜೀವನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ, ನಿನಗೆ ಖುಷಿ ಆಗುವಂಗ ನಾನು ವ್ಯವಹಾರ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನಿನಗೇನ್ ಇಷ್ಟ, ನಿನಗೇನ್ ಖುಷಿ, ನಿನಗೇನ್ ಆಸೆ, ನಿನ್ ಮೇಲೆ ನಿನಗೇನ್ ನನ್ ಮೇಲೆ ನಿನಗೇನ್ ಆಸೆ ಐತಿ ಹೇಳಪ್ಪ, ಹಂಗ ನಾ ಬದುಕ್ತೀನಿ ವಿನಃ ಈ ಲೋಕದ ಸಂಸಾರಿಗಳೊಟ್ಟಿಗೆ ಹೋದ್ನಿ ಅಂತಂದ್ರ ನಾ ಈ ಜನ್ಮದಾಗ ಶರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಒಂದು ಕ್ಲಾರಿಟಿಯನ್ನ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು ನಮಗೆ ಇವತ್ತು ಕೊಡ್ತಾರೆ. ನಾವು ಅದೇ ಪ್ರಯತ್ನದೊಳಗೆ ಹೊಂಟಿವಲ್ಲ ಎಲ್ಲೋ ಒಂದ್ ಕಡೆ, ನಾವು ಅವ್ರ ಜೋಡಿ ಚಂದ ಇರ್ಬೇಕು. ಯಾಕಂದ್ರ ನಾಳೆ ಒಂದಿನ ಅವ್ರ ಕಡೆ ನಮ್ ಕೆಲಸ ಬಂತಂದ್ರ ನಾವ್ ಇವ್ರ ಜೊತೆ ಚಂದ ಇರ್ಬೇಕು, ನಾಳೆ ಇವ್ರ ಎದಕಾರ ನಮ್ಗೆ ಹೆಲ್ಪಿಗೆ ಬರ್ತಾರೋ. ನಾವು ಯಾರ ಜೊತೆ ಚಂದ ಇರ್ಬೇಕು ಅನ್ನೋಕಿನ್ನ ನಮ್ಮನ್ನ ನಮ್ಮ ತರ ಒಪ್ಕೊಳ್ಳೋರು ಯಾರದಾರ ಅವ್ರನ್ನ ನಾವು ನೋಡ್ಬೇಕಾಗ್ತತಿ. ಹೌದು, ನಂಗೆ ಸ್ವಲ್ಪ ಸ್ವಭಾವ ಸಿಟ್ಟೈತಿ, ನಂಗೆ ಸ್ವಲ್ಪ ಬೇಜಾರಾಗ್ತತಿ, ನಾ ಸ್ವಲ್ಪ ಭಾವುಕದೇನಿ, ನಾ ಸಣ್ಣ ಸಣ್ಣ ವಿಷಯಕ್ಕೂ ಅಳ್ತೀನಿ, ನಾ ಸಣ್ಣ ಸಣ್ಣ ವಿಷಯಕ್ಕೂ ಕೋಪ ಮಾಡ್ಕೋತೀನಿ, ಆದ್ರೆ ಮನಸ್ಸಿಂದ ಇನ್ನೊಬ್ರಿಗೆ ಹರ್ಟ್ ಮಾಡಿಲ್ಲ, ಮನಸ್ಸಿಂದ ಇನ್ನೊಬ್ರಿಗೆ ಕೆಟ್ಟಾಗ್ಲಿ ಅಂತ ಬಯಸಿಲ್ಲ. ಇದನ್ನ ಯಾರು ಯೋಚನೆ ಮಾಡಂಗಿಲ್ಲ. ಸಿಟ್ಟಿಗೆದ್ದಿವೆ ಸಿಟ್ಟಿಗೆ ಹೇಳ್ತಾರಂತಾರು, ಅಳಕತ್ತಿವೆ ಅಳ್ತಾರಂತಾರು, ಎಲ್ಲದಕ್ಕೂ ಒಂದ್ ಹೆಸರಿಡ್ತಾರ. ಅದನ್ನೇ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು ಹೇಳಿದ್ದು, ಪ್ರತಿಯೊಂದಕ್ಕೂ ಹೆಸರಿಡ್ತಾರ, ಪ್ರತಿಯೊಂದಕ್ಕೂ. ನೀವು ಒಂದ್ ಹೆಜ್ಜೆ ಬಿಟ್ಟು ಇನ್ನೊಂದ್ ಹೆಜ್ಜೆ ಇಟ್ರಂದ್ರ ಅದಕ್ಕೂ ಹೆಸರಿಡ್ತಾರ, ಮೂರನೇ ಹೆಜ್ಜೆ ಇಟ್ರೆ ಅದಕ್ಕೂ ಹೆಸರಿಡ್ತಾರ. ಅದಕ್ಕ ನಾವು ಇನ್ನೊಬ್ಬರನ್ನ ಮೆಚ್ಚಿಸ್ಲಿಕ್ಕೆ ಆಗಂಗಿಲ್ಲ ಅನ್ನೋದು ನಮ್ಗೆ ಇವಾಗ ಕ್ಲಿಯರ್ ಆಗ್ಬಿಡ್ತೈತಿ ಈ ಒಂದು ವಚನವನ್ನ ಕೇಳಿದಾಗ.
ಅದಕ್ಕೆ ನಾವೇನ್ ಮಾಡ್ಬೇಕ್ರಿ ಅಂತಂದ್ರ ಶಿವಶರಣರ ಬಸವಾದಿ ಪ್ರಮಥರ ವಚನಗಳನ್ನ ಅಧ್ಯಯನ ಮಾಡ್ಬೇಕು. ಒಮ್ಮೆ ಓದಿದ ತಕ್ಷಣ ಯಾರಿಗೂ ಅರ್ಥ ಆಗಂಗಿಲ್ಲ. ಓದ್ತಾ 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 ಹೋದಂಗ ನಮಗ್ ಒಂದೊಂದು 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 ಸಾಲು, ಒಂದೊಂದು ಒಂದೊಂದು ವಿಷಯಗಳು ನಮಗ್ ಅರ್ಥ ಆಗ್ತಾ ಹೋಗ್ತಾವ. ಅವಾಗ ನಮಗ್ ಒಂದ್ ಏನ್ ಸಿಗ್ತತಿ, ಓ ನಾವ್ ಹೆಂಗ್ ಜೀವನ ಮಾಡ್ಬೇಕು ಈ ಸೊಸೈಟಿ ಒಳಗ, ನಮ್ಮ ಲೈಫನ್ನ ನಾವ್ ಹೆಂಗ್ ಲೀಡ್ ಮಾಡ್ಬೇಕು, ಅದ್ರ ಬಗ್ಗೆ ಒಂದು ಕ್ಲಿಯರ್ ಆಗಿ ಬ್ಲೂ ಪ್ರಿಂಟ್ ನಮಗ್ ಸಿಕ್ತು ಅಂತಂದ್ರ ನಾವ್ ಬಡ ಬಡ ಏನ್ ಮಾಡ್ಬಿಡ್ತೀವಿ, ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಬಿಡ್ತೀವಿ. ನಮಗ್ ಬ್ಲೂ ಪ್ರಿಂಟ ಇಲ್ಲ ಅಂತಂದ್ರ, ನಮ್ದೊಂದು ಬೇಸ ಇಲ್ಲ ಅಂತಂದ್ರ ನಾವು ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಹೆಂಗ್ ಸಾಧ್ಯ ಆಗ್ತತಿ? ಸೊ ಆ ಬ್ಲೂ ಪ್ರಿಂಟ್ ನಮಗೆ ಎಲ್ಲಿ ಸಿಗ್ತತ್ರಿ? ವಚನ ಸಾಹಿತ್ಯದೊಳಗೆ ಸಿಗ್ತತಿ, ಅನುಭವ ಗೋಷ್ಠಿ ಒಳಗ್ ಸಿಗ್ತತಿ, ಪ್ರವಚನದಲ್ಲಿ ಸಿಗ್ತತಿ, ಬಸವಾದಿ ಶರಣರ ಬದುಕು ಬರಹಗಳನ್ನ ಓದಿದಾಗ ನಮಗ್ ಸಿಗ್ತತಿ. ಎಲ್ಲಾ ಕನ್ಫ್ಯೂಷನ್ಗಳಿಗೂ ಅಲ್ಲೇನೈತಿ, ಕ್ಲಾರಿಟಿ ಐತಿ, ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಐತಿ, ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಐತಿ. ಅದಕ್ಕ ನಾನು ನಿಮಗ್ ಪದೇ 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 ಹೇಳುದೇನ್ರಿ, ಈ ಮೂಲಕ ನಿಮ್ಗೆ ಎಲ್ರಿಗೂ ಹೇಳಕ್ ಏನ್ ಬಯಸ್ತೀನಿ ನಾ ಅಂತಂದ್ರ, ವಚನಗಳನ್ನ ಓದುವ ಅಭ್ಯಾಸವನ್ನ ಮಾಡ್ಕೋರಿ, ವಚನಗಳನ್ನ ನಿಮ್ಮ ಮಕ್ಕಳಿಗೆ ಕಲಿಸ್ರಿ, ಮನೆ ಮನಗಳಲ್ಲಿ ವಚನ ಅಧ್ಯಯನ ಪ್ರಾರಂಭ ಆಗ್ಬೇಕು. ಅಂದ್ರ ಜಗತ್ತಿನ ಸಮಸ್ಯೆಗೆ, ಸಮಾಜದ ಸಮಸ್ಯೆಗೆ ನಮಗ್ ಉತ್ತರ ಸಿಗ್ತತಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಈ ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.